ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಹಾಗಾಗಿ ಮುಂದೆ ಶಕಟವ್ಯೂಹ ಇರುತ್ತೆ, ಅದ್ರ ಹಿಂದೆ ಪದ್ಮವ್ಯೂಹ ಇರುತ್ತೆ, ಪ ಅರ್ಧರ್ಧ. ಆ ಪದ್ಮವ್ಯೂಹದ ಮಧ್ಯದಲ್ಲಿ ಒಂದು ಕಮಲದ ಹೂವಿನ ಥರ ಇದ್ದರೆ ಮಧ್ಯದ ಜಾಗ ಇರುತ್ತಲ್ಲ, ಕುಸುಮ ಇರುತ್ತಲ್ಲ ಅದರಿಂದ ಆ ಜಾಗ ಸೂಚಿ ಅಂತ. ಅಲ್ಲಿ ಒಂದು ವ್ಯವಸ್ಥೆ ಮಾಡಿ ಅಲ್ಲಿ ಜಯದ್ರಥನ ಇಟ್ಟಿರ್ತಾರೆ ಅಂತ. ದಿವ್ಯವಾದ ಧನಸ್ಸಿದೆ ನನ್ನ ಹತ್ರ, ಗಾಂಡೀವ, ಮತ್ತು ಯುದ್ಧ ಮಾಡಿ ಗಾಂಡೀವವನ್ನು ಹಿಡಿದು ಯುದ್ಧ ಮಾಡೋನು ನಾನು, ಮತ್ತು ನನ್ನನ್ನು ಮುನ್ನಡೆಸೋನು ನೀನು, ಈ ಮೂರು ಸೇರಿದೆಯಲ್ಲ, ಅದ್ರ ಮುಂದೆ ಏನಿದೆ ಅಂತ ಕೇಳ್ತಾನೆ ಅರ್ಜುನ.
ಹದಿನೆಂಟು ದಿನದ ಯುದ್ಧ ಮುಗಿಯೋ ತನಕ ಈಗ ಆ ಕಳೇಬರಗಳು, ಶವಗಳು ಹಾಗೇ ಇರೋದ,
ಹಾಂ, ಹಾಗೇ ಇತ್ತು. ಆಮೇಲೆ ಅದನ್ನು ಮುಟ್ಟೋದು, ಅಷ್ಟೋ ತನಕ ಅದನ್ನೇನು ಮಾಡಲ್ಲ.
ಮತ್ತು ಆ ಶವಗಳ ಮಧ್ಯೆ ಒಬ್ಬ ವ್ಯಕ್ತಿ ಮಲ್ಕೊಂಡಿದ್ದಾನೆ, ಭೀಷ್ಮ.
ಹಾಂ, ಭೀಷ್ಮ. ಹ್ಞೂ. ಸಂಜೆ ಸೂರ್ಯಾಸ್ತದ ಒಳಗೆ ಅರ್ಜುನನಿಂದ ಇದು ಮಾಡೋದಕ್ಕಾಗಲಿಲ್ಲ ಅಂದರೆ ನಾನು ಮಾಡ್ತೇನೆ ಇದನ್ನು ಅಂತ ಹೇಳ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು. ಮಹಾಭಾರತ ರಹಸ್ಯಗಳಲ್ಲಿ ಯುದ್ಧ ಪರ್ವ ನಡೀತಾ ಇದೆ ಮತ್ತು ಈ ಎಲ್ಲ ಪರ್ವಗಳನ್ನ ಹೇಳೋದಕ್ಕೆ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ನಾವು ಮಹಾಭಾರತ ಯುದ್ಧದಲ್ಲಿ ಯುದ್ಧ ಪರ್ವದಲ್ಲಿ ಹದಿಮೂರನೇ ದಿನದ ಸುದೀರ್ಘ ರಾತ್ರಿಯ ಮಧ್ಯದಲ್ಲಿದ್ದೀವಿ. ಯಾಕೆಂದರೆ ರಾತ್ರಿ ಕೂಡ ಸಾಕಷ್ಟು ಕಳೆದಿದೆ ಅಂತ ಅನಿಸುತ್ತೆ. ಮತ್ತು ಕಳೆದ ಸಂಚಿಕೆಯಲ್ಲಿ ನಾವು ಜಯದ್ರಥ ಮತ್ತು ಆತನ ಪಾಳೆಯ ಅಂದರೆ ದುರ್ಯೋಧನ ಪಾಳ್ಯದಲ್ಲಿ ಏನಾಯಿತು ನೋಡಿದ್ವಿ. ಆಮೇಲೆ ಪಾಂಡವರ ಪಾಳ್ಯದಲ್ಲಿ ಕೃಷ್ಣಾರ್ಜುನರ ಸಂವಾದವನ್ನು ಕೂಡ ಕೇಳಿದ್ವಿ. ಸೊ ಅದೆಲ್ಲವನ್ನು ಕೂಡ ನೋಡಿ, ದಯವಿಟ್ಟು ಅದು ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಕಳೆದ ಸಂಚಿಕೆ. ಸೊ ನೆಕ್ಸ್ಟ್ ಏನಾಗುತ್ತೆ ಸರ್?
ಕೃಷ್ಣ ಅಲ್ಲಿಯ ಗೂಢಚರರಿಂದ ಸಿಕ್ಕ ವರ್ತಮಾನವನ್ನು ಹೇಳ್ತಾ ಇದ್ದಾನೆ. ಅದನ್ನು ಹೇಳುವಾಗ ಅವನು ಹೇಳ್ತಾನೆ, ಆರು ಜನ ಮಹಾ ಇವರನ್ನು, ವೀರರನ್ನು, ಅಂದರೆ ಅವರುಗಳನ್ನು ಸಂಪೂರ್ಣವಾಗಿ ಜಯದ್ರಥನ ರಕ್ಷಣೆಗೆ ನಿಯೋಜಿಸಿದ್ದಾರೆ ದ್ರೋಣರು ಅಂತ. ಕರ್ಣ, ಭೂರಿಶ್ರವಸ್ಸು, ಅಶ್ವತ್ಥಾಮ, ವೃಷಸೇನ, ದುರ್ಜಯ, ಕೃಪಾ ಮತ್ತು ಶಲ್ಯ, ಈ ಆರು ಜನ ಅವನು ಮುಂದಿರ್ತಾರೆ. ಮತ್ತು ದ್ರೋಣರು ಶಕಟವ್ಯೂಹ ಮತ್ತು ಅರ್ಧ ಶಕಟವ್ಯೂಹ ಮತ್ತು ಅರ್ಧ ಪದ್ಮವ್ಯೂಹಗಳನ್ನು ಸೇರಿಸಿಕೊಂಡು ಹೊಸ ವ್ಯೂಹ ರಚನೆ ಮಾಡಿದ್ದಾರೆ ಅಂತ. ಅಂದರೆ ಹೊಸ ವ್ಯೂಹ ಒಂದು ರಚಿಸ್ತೀನಿ, ಅರ್ಜುನಿಗೂ ಭೇದಿಸೋದಕ್ಕಾಗೋದಿಲ್ಲ ಅಂತ ಹೇಳಿದಾರಲ್ಲ. ಒಂದು ಶಕಟ ವ್ಯೂಹ ಇದೆ, ಇನ್ನೊಂದು ಪದ್ಮವ್ಯೂಹ ಅಂತಿದೆ. ಇಲ್ಲಿ ಅದೆರಡನ್ನು ಮಿಕ್ಸ್ ಮಾಡಿ ಹೊಸದೊಂದನ್ನು ಕೊಟ್ಟಿದ್ದಾರೆ ದ್ರೋಣರು. ಹಾಗಾಗಿ ಮುಂದೆ ಶಕಟ ವ್ಯೂಹ ಇರುತ್ತೆ, ಅದ್ರ ಹಿಂದೆ ಪದ್ಮವ್ಯೂಹ ಇರುತ್ತೆ ಪ ಅರ್ಧರ್ಧ. ಆ ಪದ್ಮವ್ಯೂಹದ ಮಧ್ಯದಲ್ಲಿ ಒಂದು ಕಮಲದ ಹೂವಿನ ಥರ ಇದ್ದರೆ ಮಧ್ಯದ ಜಾಗ ಇರುತ್ತಲ್ಲ, ಕುಸುಮ ಇರುತ್ತಲ್ಲ ಅದರಿಂದ ಆ ಜಾಗ ಸೂಚಿ ಅಂತ ಅಲ್ಲಿ ಒಂದು ವ್ಯವಸ್ಥೆ ಮಾಡಿ ಅಲ್ಲಿ ಜಯದ್ರಥನ ಇಟ್ಟಿರ್ತಾರೆ ಅಂತ.
ಹ್ಞೂ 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 ಹ್ಞೂ
ಅಂದರೆ ಮುಂದೆ ಒಂದು ವ್ಯೂಹ ಇರುತ್ತೆ, ಶಕಟ ವ್ಯೂಹ, ಅದನ್ನು ಭೇದಿಸಿ ಹೋಗೋದೇ ಕಷ್ಟ. ಅದನ್ನು ಭೇದಿಸಿ ಹೋದ್ಮೇಲೆ ಪದ್ಮವ್ಯೂಹ, ಪದ್ಮವ್ಯೂಹದ ನಡುವೆ ಜಯದ್ರಥ, ಅವನ ಸುತ್ತ ಈ ಮಹಾವೀರರು, ಈ ತರಹದ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಂತ ಕೃಷ್ಣ ಹೇಳ್ತಾನೆ,
ಓಕೆ, ಒಂಥರ ಇದು ಚಕ್ರವ್ಯೂಹದ ಇದು ಅಪೋಸಿಟ್. ಚಕ್ರವ್ಯೂಹದಲ್ಲಿ ಆ ವ್ಯೂಹದಲ್ಲಿ ಸೇರಿಸಿ ಸಾಯಿಸಬೇಕು ಅಂತ, ಇಲ್ಲಿ ಪದ್ಮವ್ಯೂಹದಲ್ಲಿ ಮಧ್ಯದಲ್ಲಿ ಇಟ್ಟು ಅವನನ್ನು ರಕ್ಷಣೆ ಮಾಡಬೇಕು.
ರಕ್ಷಣೆ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಹಾಗಾಗಿ ಹೇಳ್ತಾನೆ, ಆರು ಜನ ಇದ್ದಾರೆ ಇವರು. ಧನಸ್ಸು ಅಂದರೆ ಅಸ್ತ್ರ ಶಸ್ತ್ರ, ಆಮೇಲೆ ಬಲ ಬಾಹುಬಲ, ಆಮೇಲೆ ಪರಾಕ್ರಮ, ಇವಿಷ್ಟರಲ್ಲಿ ಇವರುಗಳು ಸಾಧಾರಣರಲ್ಲ, ಅಸಾಧಾರಣರು ಇವರು. ಹಾಗಾಗಿ ಈ ಆರೂ ಜನರನ್ನು ಸೋಲಿಸಿ ಜಯದ್ರಥನ ಹತ್ರ ಹೋಗೋದಿದೆಯಲ್ಲ, ಇವರು ಮಾತ್ರ ಇಲ್ಲ, ಇವ್ರ ಜೊತೆಗೆ ಇವರ ಸೈನ್ಯಗಳಿದೆ ದೊಡ್ಡ ದೊಡ್ಡದು. ಇವರನ್ನು, ಇವರ ಸೈನಿಕರನ್ನು, ಇವರ ಸೇನಾ ನಾಯಕರುಗಳನ್ನು ಸೋಲಿಸಿ ಜಯದ್ರಥನ ಹತ್ರ ಹೋಗೋದು ಅಂತ ಅನ್ನೋದು ಸುಲಭ ಅಲ್ಲ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಸುಲಭ ಅಲ್ಲ ಅಂದರೆ ಏನು ಅಂತ ಕೇಳಿದರೆ, ಇರುವ ಸಮಯ ಇದೆಯಲ್ಲ, ಅಷ್ಟು ಸಮಯದಲ್ಲಿ ಅಲ್ಲಿವರೆಗೆ ಹೋಗಿ ತಲುಪೋದಕ್ಕಾಗೋಲ್ಲ ಅಂತ.
ಓಕೆ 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 ಹ್ಞೂ
ಹೀಗೆ ನಿಂತ್ಕೊಂಡ್ಬಿಟ್ರೆ ಇಂಥ ಮಹಾವೀರರುಗಳು, ಇವ್ರಿಗಿಂತ ಮುಂದೆ ಇಡೀ ಸೈನ್ಯ, ಆಮೇಲೆ ಇಡೀ ಹನ್ನೊಂದು ಅಕ್ಷೌಹಿಣಿ ಸೈನ್ಯವು ಒಬ್ಬನ ರಕ್ಷಣೆಗೆ ನಿಂತುಕೊಂಡ್ರೆ ಅದಷ್ಟನ್ನು ಸೋಲಿಸಿ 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 ಹೋಗಬೇಕಲ್ಲ. ಒಬ್ಬೊಬ್ಬರನ್ನು ಸೋಲ್ಸೋದಕ್ಕೂ ಒಂದೊಂದು ಸೈನ್ಯ ಸೋಲ್ಸೋದಕ್ಕೂ ಒಂದೊಂದು ಗಂಟೆ ತಗೊಂಡ್ರೇನೆ ನಿಮ್ಗೆ ಅರ್ಧ ದಾರಿ ಹೋಗೋ ತನಕನೇ ಆಗೋಯ್ತು, ಅವನನ್ನು ತಲುಪೋದಕ್ಕೆ ಆಗೋದಿಲ್ಲ ಅಂತ. ಹಾಗಾಗಿ ಇದು ಕಷ್ಟ ಇದೆ ಅನ್ನೋ ಥರದಲ್ಲಿ ಕೃಷ್ಣ ಹೇಳ್ತಾನೆ. ಅಂದರೆ ಕಷ್ಟ ಇದೆ ಅಂದರೆ ಇದಕ್ಕೆ ಯೋಜನೆ ಬೇಕು ಅಂತ. ಹಾಗಾಗಿ ನಾನು ಬಹಳ ಯೋಚನೆ ಮಾಡ್ತಾ ಇದ್ದೀನಿ, ಇನ್ನೂ ಯೋಚನೆ ಮಾಡಬೇಕಾಗಿದೆ ಮತ್ತು ಬೇರೆಯವ್ರ ಜೊತೆಗೂ ಕುಳಿತು ಏನು ಮಾಡೋದು ಅಂತ ಯೋಚಿಸಬೇಕಿದೆ ಅಂತ ಹೇಳ್ತಾನೆ ಕೃಷ್ಣ.
ಕೃಷ್ಣ.
ಅದಕ್ಕೆ ಅರ್ಜುನ ಒಪ್ಪೋದಿಲ್ಲ ಅದನ್ನು. ನೀನು ಹೇಳಿದ ಆರು ಜನ ಇದ್ದಾರಲ್ಲ, ಇವರೆಲ್ಲ ಸೇರಿದರು ನನ್ನ ಅರ್ಧ ಅರ್ಧ ಬಲವೂ ಆಗೋದಿಲ್ಲ ಅವರಿಗೆ ಅಂತ ಹೇಳ್ತಾನೆ ಅರ್ಜುನ. ಈ ಆರು ಜನರ ಬಲ ಸೇರಿದರು ನನ್ನ ಅರ್ಧ ಬಲವೂ ಆಗೋದಿಲ್ಲ ಅಂತ. ಇಲ್ಲಿ ಅರ್ಜುನಿಗೆ ಒಂದು ವ್ಯತ್ಯಾಸ ಇದೆ. ಅರ್ಜುನನಿಗೆ ಸಾಮರ್ಥ್ಯ ಇದೆ, ಅಸ್ತ್ರ ಇದೆ, ಶಸ್ತ್ರ ಇದೆ, ಆದರೆ ಅದರ ಅದರ ಬಲದಿಂದ ಗೆಲ್ತೀನಿ ಅನ್ನುವ ವಿಶ್ವಾಸ ಅರ್ಜುನನಿಗಿದೆ. ಅರ್ಜುನ ಇಲ್ಲಿವರೆಗೆ ಗೆದ್ದಿದ್ದಾನೆ, ಗೆಲ್ತೀನಿ ಅಂತ ಇದೆ. ಆದರೆ ಅಷ್ಟೇ ಸಾಕಾಗೋದಿಲ್ಲ ಅನ್ನೋದು ಕೃಷ್ಣನ ಅಭಿಪ್ರಾಯದಲ್ಲಿರೋದು.
ಸೊ ಕೃಷ್ಣ ಬೇರೆ ಏನೋ ಯೋಚನೆ ಮಾಡ್ತಾ ಇದ್ದಾನೆ, ಇನ್ನೊಂದು ಏನೋ ಬೇಕು ಅಂತ ಯೋಚನೆ.
ಬೇಕು, ಅದೇನೋ ಬೇರೆ ತಂತ್ರಗಳು ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾನೆ. ತಂತ್ರಗಳಿಲ್ಲದೆ ಬರೀ ಶಕ್ತಿಯಿಂದ ಗೆಲ್ಲಲಾಗದು ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಅವರೆಲ್ಲರ ಅಸ್ತ್ರಗಳನ್ನು ನನ್ನ ಅಸ್ತ್ರದಿಂದ ನಿರ್ವೀರ್ಯಗೊಳಿಸ್ತೀನಿ. ನಾಳೆ ಬೇರೆ ಅರ್ಜುನನನ್ನು ನೋಡು ನೋಡಬೇಕು, ನಾನು ಕೊಂದೇ ಕೊಲ್ತೀನಿ ಜಯದ್ರಥನನ್ನು ಅಂತ ಮತ್ತೆ ಹೇಳ್ತಾನೆ ಅರ್ಜುನ. ಮತ್ತೆ ಜೋರಾಗಿ ಹೇಳ್ತಾನೆ, ಇವರುಗಳೇ ಏನು, ದೇವತೆಗಳೇ ಬರಲಿ, ಸಾಧ್ಯರು, ರುದ್ರರು, ವಸುಗಳು, ಅಶ್ವಿನಿ ದೇವತೆಗಳು, ಮರುತರು, ಇವರ ವಿಶ್ವೇ ದೇವತೆಗಳು, ಅವ್ರ ಜೊತೆಗೆ ಎಲ್ಲರ ಅಸುರರು, ಇವರೆಲ್ಲ ಸೇರಿ ಇಂದ್ರನನ್ನೇ ಇಟ್ಟುಕೊಂಡು ಬರಲಿ, ಪಿತೃದೇವತೆಗಳು ಬರಲಿ, ಗಂಧರ್ವರು ಬರಲಿ, ಸುಪರ್ಣರು ಬರಲಿ, ಯಾರು ಬೇಕಿದ್ದರೂ ಬರಲಿ, ನನಗೇನೂ ಸಮಸ್ಯೆ ಇಲ್ಲ, ನಾನು ನಾಳೆ ಅವನನ್ನು ಕೊಲ್ಲುವುದು ನಿಶ್ಚಿತ, ನಾನು ಶಪಥ ಮಾಡಿದ್ದೀನಿ, ಕೊಂದೇ ಕೊಲ್ತೀನಿ ಅಂತ ಹೇಳಿ ಯಾರು ಬೇಕಾದ್ರೂ ರಕ್ಷಿಸಲಿ, ಆಗಲ್ಲ ಅವನನ್ನು ರಕ್ಷಣೆ ಮಾಡೋದಕ್ಕೆ ಅಂತ ಅರ್ಜುನ ಹೇಳ್ತಾನೆ. ಅದಕ್ಕೆ ಮೂರು ಹೇಳ್ತಾನೆ ಅವನು, ಕಾರಣ ಹೇಳ್ತಾನೆ ಮೂರು. ಒಂದು, ದಿವ್ಯವಾದ ಧನಸ್ಸಿದೆ ನನ್ನ ಹತ್ರ, ಗಾಂಡೀವ, ಮತ್ತು ಯುದ್ಧ ಮಾಡಿ ಗಾಂಡೀವವನ್ನು ಹಿಡಿದು ಯುದ್ಧ ಮಾಡೋನು ನಾನು, ಮತ್ತು ನನ್ನನ್ನು ಮುನ್ನಡೆಸೋನು ನೀನು, ಈ ಮೂರು ಸೇರಿದೆಯಲ್ಲ, ಅದ್ರ ಮುಂದೆ ಏನಿದೆ ಅಂತ ಕೇಳ್ತಾನೆ ಅರ್ಜುನ. ಅಂದರೆ ಕೃಷ್ಣನನ್ನು ತುಚ್ಛೀಕರಿಸಿ ನೀನೇನೂ ಲೆಕ್ಕಕ್ಕಿಲ್ಲ ಅಂತಲ್ಲ, ಗಾಂಡೀವಕ್ಕೆ ಶಕ್ತಿ ಇದೆ, ಆ ಶಕ್ತಿ ಬಳಸೋನು ನಾನು, ಮತ್ತು ನೀನಿದ್ದಿ ಅಂತ.
ಅಂತಲ್ಲ, ಹ್ಞೂ ಹ್ಞೂ
ಹಾಗಾಗಿ ತಂತ್ರ ಬೇಡ ಅನ್ನೋ ಅರ್ಥದಲ್ಲಲ್ಲ. ಮತ್ತೆ ಹೇಳ್ತಾ ಹೇಳ್ತಾನೆ, ನೀನು ಕಷ್ಟ ಆರು ಜನರನ್ನು ಸೋಲಿಸೋದು ಅಂತೆಲ್ಲ ಹೇಳಿದೆಯಲ್ಲ, ನೀನು ನನ್ನ ಅಸ್ತ್ರಗಳನ್ನು ಅವಮಾನಿಸಬೇಡ, ನನ್ನ ಧನಸ್ಸನ್ನು ಅವಮಾನಿಸಬೇಡ, ನನ್ನ ಬಲವನ್ನು ಅವಮಾನಿಸಬೇಡ, ನನ್ನ ಬಾಹುಬಲವನ್ನು, ಒಟ್ಟಿನಲ್ಲಿ ಅರ್ಜುನನನ್ನು ನೀನು ಅವಮಾನಿಸಬೇಡ ಅಂತ ಹೇಳ್ತಾನೆ. ಮಾವಮಂಸ್ಥಾ ಮಮಾಂಸ್ತ್ರ ಮಮಾಸ್ತ್ರಾಣಿ ಮಾವಮಂಸ್ಥಾ ಧನುರ್ದೃಢಂ ಮಾವಮಂಸ್ಥಾ ಬಲಂ ಬಾಹ್ವೋರ್ ಮಾವಮಂಸ್ಥಾ ಧನಂಜಯಂ. ಅವಮಾನಿಸಬೇಡ ಅಂದರೆ ಇವೆಲ್ಲ ಕಡಿಮೆ ಅಂತ ಭಾವಿಸಬೇಡ ನೀನು ಅಂತ ಅಷ್ಟು ಹೇಳಿ, ನಾಳೆ ಬೆಳಗ್ಗೆ ನನ್ನ ರಥವನ್ನು ಸಿದ್ಧಪಡಿಸು, ನಾಳೆ ಅದ್ಭುತವಾದ ಯುದ್ಧ ಮಾಡಿ ತೋರಿಸ್ತೀನಿ ಅಂತ ಅರ್ಜುನ ಹೇಳ್ತಾನೆ. ರಾತ್ರಿ ಹೇಗೆ ಕಳೀತು ಅಂತ ಸಂಜೆ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಕೃಷ್ಣಾರ್ಜುನರಿಗೆ ರಾತ್ರಿ ಭಾಳ ಕಷ್ಟ ಇತ್ತು ಅಂತ. ತಾಮ್ ನಿಶಾಂ ದುಃಖ ಶೋಕಾರ್ತವು ಶ್ವಸಂತ ವಿವಚೋರಗವು ಅಂತಂದರೆ, ಇದೆಲ್ಲ ಮಾತುಕತೆ ವ್ಯವಹಾರ, ನಾಳೆ ಏನು ಮಾಡಬೇಕು ಅನ್ನೋದಾದ್ರೂ ಅಭಿಮನ್ಯು ಹೋದ ಅನ್ನೋ ನೋವು ಇದೆಯಲ್ಲ, ಅದಿಬ್ಬರನ್ನೂ ಕಾಡ್ತಾ ಇತ್ತು ಅಂತ, ಕೃಷ್ಣನನ್ನು ಅಂತ. ಕೃಷ್ಣನೊಂದ ಅನ್ನೋದನ್ನು ಹೇಳಿಲ್ವಲ್ಲ, ಆದರೆ ಅವನಿಗೆ ಬಹಳ ನೋವಾಗಿತ್ತು ಅಂತ. ಅದಕ್ಕೆ ನಾವು ಕೃಷ್ಣ ಯಾಕೆ ಶ್ರೇಷ್ಠ ಅಂತನ್ನುವಾಗ ಅವನು ಯಾರ ಎದುರಿಗೂ ತೋರಿಸ್ಕೊಂಡಿಲ್ಲ ಆ ನೋವನ್ನು, ಅವನು ತೋರಿಸ್ಕೊಳ್ಳೂಬಾರದು ಅದನ್ನು.
ಹೌದು.
ಆದರೆ ಅವನಿಗೆ ತುಂಬ ನೋವಾಗಿತ್ತು ಅಂತ, ಅಷ್ಟು ಅಭಿಮನ್ಯುವಿನ ಜೊತೆಗೆ ಅವನಿಗೆ ಆತ್ಮೀಯತೆ ಇತ್ತು ಅಂತ. ಹಾಗಾಗಿ ರಾತ್ರಿ ಇಡೀ ಎಚ್ಚರಿದ್ದರು, ಹಾವು ಬಸುಗುಟ್ಟಿದಂತೆ ಉಸಿರು ಬಿಡ್ತಾ ಮಲಗಿದ್ರು ಅಂತ.
ಹದಿನೆಂಟು ದಿನದ ಯುದ್ಧ ಮುಗಿಯೋ ತನಕ ಈಗ ಆ ಕಳೇಬರಗಳು, ಶವಗಳು ಹಾಗೇ ಇರೋದ?
ಹಾಂ, ಹಾಗೇ ಇತ್ತು. ಆಮೇಲೆ ಅದನ್ನು ಮುಟ್ಟೋದು, ಅಷ್ಟೋ ತನಕ ಅದನ್ನೇನು ಮಾಡಲ್ಲ,
ಹ್ಞೂ ಹ್ಞೂ ಹ್ಞೂ
ಅದನ್ನೇನು ಮಾಡಲ್ಲ, ಆಮೇಲೆ ಮುಟ್ಟೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿದ್ರೆ ಈಗ ಇವನ ಶವವನ್ನು ತಗೊಂಡು ಹೋಗೋದು ಅಂಥದ್ದು ಏನೂ ಮಾಡಲಿಲ್ಲ, ಎಲ್ಲ ಅಲ್ಲಲ್ಲೇ ಬಿದ್ದಿತ್ತು.
ಎಲ್ಲ ಅಲ್ಲೇ ಬಿದ್ದಿದೆ. ಓಕೆ.
ಆಮೇಲೆ ಮಾಡಿದ್ದೆ ಅದನ್ನು.
ಹ್ಞೂ ಹ್ಞೂ ಮತ್ತು ಆ ಶವಗಳ ಮಧ್ಯೆ ಒಬ್ಬ ವ್ಯಕ್ತಿ ಮಲ್ಕೊಂಡಿದ್ದಾನೆ, ಭೀಷ್ಮ ಅಲ್ವಾ?
ಹಾಂ, ಭೀಷ್ಮ. ಹ್ಞೂ, ಹೌದು.
ಹ್ಞೂ
ಅವನೊಂದು ಇದನ್ನು ಮಾಡಿಕೊಂಡು ಮಲಗಿರ್ತಾನಲ್ಲ, ಒಂದು ಇದನ್ನು ತೆಗೆದು
ಹೌದು ಹೌದು, ಕಂದಕ ತೆಗೆದು ಆತ.
ಕಂದಕ ತೆಗೆದು ಅದರ ನಡುವೆ ಮಲಗಿರ್ತಾನೆ ಅವನು.
ಹ್ಞೂ
ಆದರೂ ಅದರ ನಡುವೆನೇ ಅದಿರೋದು. ಯಾಕೆಂದರೆ ಹಗಲೆಲ್ಲ ಇವರು ಯುದ್ಧ ಮಾಡ್ತಾರೆ, ಅದರ ಶಬ್ದ, ಅದ್ರ ಭಯಾನಕತೆ, ಅಲ್ಲೇನೋ ಕೂಗೋದು, ಕಿರ್ಚೋದು, ಪೆಟ್ಟು ತಿಂದವರು ಕೂಗು, ಆರ್ತನಾದ, ಗೆದ್ದವರು ಹುಮ್ಮಸ್ಸು. ರಾತ್ರಿ ಆಯಿತು ಅಂದರೆ ನಾಯಿ ನರಿಗಳು ಉಳಿಡೋದು, ಯಾವುದೋ ಕಾಡು ಕ್ರೂರ ಪ್ರಾಣಿಗಳು ಬಂದು ತಿನ್ನೋದು, ಅದರ ನಡುವೆ ಅವನು ಭೀಷ್ಮ ಮಲಗಿದ್ದಾನೆ ಅಲ್ಲಿ. ಅವನ ಸುತ್ತ ಸೈನಿಕರು ಇರ್ತಾರೆ ರಾತ್ರಿಯು ಕಾಯೋದಕ್ಕಿಂತ, ಬಟ್ ಅದರ ಅದರ ನಡುವೆ ಬದುಕಿದ್ದಾನೆ ಅಂತ.
ಹ್ಞೂ ಬದುಕಿದ್ದಾನೆ. ಆಮೇಲೆ ಈಗ ಈ ಅರ್ಜುನನು ಕೂಡ ಈಗ ಒಂದು ಸತ್ತಿದಾರಂದ್ರೆ ಅದು ಅಂತ್ಯಕ್ರಿಯೆ ಮುಗಿದ ಮೇಲೆ ಆ್ಯಕ್ಚುಲಿ ಒಂದು ಸಮಾಧಾನ ಆಗುತ್ತೆ ಯಾರಿಗೇ ಆಗಲಿ ಅಲ್ವಾ?
ಹೌದು ಹೌದು, ಖಂಡಿತ ಹೌದು, ಹೌದೌದು.
ಸೊ ಬಾಡಿ ಅಲ್ಲಿದೆ ಅಂತಂದರೆ ಆ ದುಃಖನೂ ಶಮನ ಆಗಲ್ಲ, ನೀವು ಸಮಾಧಾನನೂ ಆಗಲ್ಲ ನಿಮಗೆ.
ಇಲ್ಲ, ಆಗಲ್ಲ,
ಸೊ ಹಿಂಗಿರ್ಬೇಕಾದ್ರೆ ಅವನು ಬಹುಶಃ ಅದೇ ಅದು ಹ್ಞೂ
ಅದಿದ್ದೇ ಇರುತ್ತದು. ಅದು ಶವ ದಹನವೋ ಅಥವಾ ಶವವನ್ನು ಹೂಳೋದೋ ಏನೋ ಮಾಡಿ ಅಂತ್ಯ ಸಂಸ್ಕಾರ ಮುಗಿಸಿದ ಮೇಲೇ ಅದು ಕಳಚ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಅದಿದ್ದಾಗ ಕಳಚ್ಕೊಳ್ಳೋದಕ್ಕಾಗೋದಿಲ್ಲ. ಅದೊಂಥರ ಸತ್ತಿದ್ದಾರೆ, ಸತ್ತಿದಾರ ಅಂತ ಅಂದರೆ ಇಲ್ಲ ಇದ್ದಾರೆ ಅಂತ ಅನ್ಸತ್ತೆ, ಇದಾರ ಅಂದರೆ ಇಲ್ಲ ಸತ್ತಿದಾರ ಅಂತ ಅನ್ನೋ ಫೀಲ್ ಬರುತ್ತೆ ಅದು ಶವ ಇದ್ದಾಗ.
ಹೌದು, ಈಗ ಸತ್ತಿದಾರಂತ. ಹೌದೌದು, ಕರೆಕ್ಟ್,
ಅನ್ನೊಂಥರ ಅದು ಭಾಳ ಬ ಸಂಕಷ್ಟದ ಹೊತ್ತು ಅದು.
ಹೌದು ಹೌದು. ಆಮೇಲೆ ಅದಕ್ಕೆ ಅನ್ಸುತ್ತೆ ಬಹುಶಃ ಯಾರೋ ಬಂದು ಶುರು ಮಾಡ್ಬಿಡ್ತಾರೆ ಪ್ರೊಸೆಸ್ನ. ಹ್ಞೂ
ಹೌದೌದೌದು ಹೌದು. ಇವ್ರಿಗೆ ಕಾಯೋಕೆ ಬಿಡಲ್ಲ, ಯಾಕೆಂದರೆ ಇವರು ಮಾಡಲ್ಲ ಅದನ್ನ. ಇವ್ರುಗಳು ಕಾ ಸಮಯ ತಳ್ಳೋ ಥರನೇ ಆಗುತ್ತೆ, ನಿರ್ಣಯ ತಗೊಳ್ಳೋಕ್ಕಾಗಲ್ಲ ಅಂತ ಮೂರನೇವ್ರು ಬಂದುಬಿಡ್ತಾರೆ ಅದಕ್ಕೆ. ಅವರು ಬೇಗ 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 ಏನೋ ಮಾಡಿಸೋದು, ಏನೋ ವ್ಯವಸ್ಥೆ ಮಾಡೋದು ಮಾಡ್ತಾರೆ.
ಹ್ಞೂ because ಅವ್ರಿಗೆ ಗೊತ್ತು ಇದು ಮಾಡಲೇಬೇಕಂತ, ಆದಷ್ಟು ಬೇಗ ಮಾಡ್ಬೇಕು ಅನ್ನೋದು ಗೊತ್ತು ಅವ್ರಿಗೆ.
ಹೌದು, ಬೇಗ ಮಾಡಿದ್ರೆ ಮಾತ್ರ ಇವಳು ಇವ್ರು ಕಳ್ಚ್ಕೋತಾರೆ ಅಂತ ಗೊತ್ತು.
ಇವ್ರ ಕಳ ಎಸ್ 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 ಇವ್ರು ಅದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಸ್ವಲ್ಪ ಮಟ್ಟಿಗಾದರೂ.
ಹ್ಞೂ ಅಲ್ಲಿಂದ ಶುರು ಅಲ್ಲ, ಈಗ ಹೊರಗೆ ಬರೋ ಸಾಧ್ಯತೆ ಇವ್ರಿಗೆ ಆರಂಭ ಆಗದೆ ಅದು ಅದು ಹೋಯಿತು ಅಂತ ಅಂದಾಗಲೇ ಶುರುವಾಗುತ್ತೆ.
ಕಣ್ಣಿಂದ ಅದು ಮರೆ ಆಯಿತು ಅಂದಾಗ ಎಸ್
ಕಣ್ಣಿಂದ ಮರೆಯಾಯಿತು, ಅಗ್ನಿಯಲ್ಲಿ ಸುಟ್ಟೋಯ್ತು ಅಥವಾ ಮಣ್ಣಿನ ಅಡಿಗೆ ಹೋಯ್ತು ಅಂತಂದಾಗ ಇಲ್ಲ ಅನ್ನೋದು ಸಂಪೂರ್ಣ ಕನ್ಫರ್ಮ್ ಆಗುತ್ತೆ. ಅಷ್ಟೊತ್ತನಕ ಕಾಣಿಸತ್ತಲ್ಲ, ಅದೇನೋ ಆಗಿರೋದಿಲ್ವಲ್ಲ. ಹಾಗಾಗಿ ನೀವು ಹೇಳಿದಾಗ ಅದು ಇರೋ ತನಕ ಅದು ಅದು ಹೊತ್ಕೊಂಡಂಗೆನೆ ಬೆನ್ನ ಮೇಲೆ. ಅದು ಇವರಿಗೆ ಅನಿವಾರ್ಯ, ಅದು ಯುದ್ಧ ಮುಗಿಯೋ ತನಕ ಎಲ್ಲರೂ ಅಲ್ಲೇ ಇರ್ತಾರೆ, ಅಷ್ಟರ ನಡುವೆನೇ ಮಾಡಬೇಕು ಅವರು.
ಹ್ಞೂ
ಹಾಗಾಗಿ ಬೇರೆಯದೇ ಮನೋಭಾವ ಮನಸ್ಥಿತಿ ಬೇಕು.
ಅಲ್ವಾ?
ಹ್ಞೂ
ಯಾಕಂದ್ರೆ ಹದಿನೆಂಟು ದಿನ, ಈಗ ಮೊದಲನೇ ದಿನ ಯುದ್ಧ ಸತ್ತವನ ಸತ್ತ ವೀರ ಸತ್ತ ಸೈನಿಕನ ಶವ ಕೂಡ ಅಲ್ಲೇ ಇದೆ, ಅಭಿಮನ್ಯುಂದು ಅಲ್ಲೇ ಇದೆ, ಮತ್ತು ಪಾ ಕೌರವರ ಕಡೆ ಸತ್ತವ್ರದ್ದು ಅಲ್ಲೇ ಇದೆ ಅಲ್ವಾ?
ಅಲ್ಲೇ ಇದೆ, ಅಲ್ಲೇ ಇದೆ.
ಸೊ ಅದ್ರ ಜೊತೆಗೆ ನನಗೆ ನನಗೆ ಯೋಚನೆ ಮಾಡ್ತಾ ಇರೋದು ಈಗ ಅಂದರೆ ಯಾರಿಗೇ ಆಗಲಿ ಈಗ ಒಂದು ಸೈಕಾಲಜಿ ಸರ್ ಏನಂದರೆ ಪ್ರೋಗ್ರಾಮ್ ನೋಡ್ತಾ ಇದ್ದೆ, ಅದ್ರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ಅದು ಒಂದು ಕೊಲೆ ಆಗ್ಬಿಟ್ಟಿರುತ್ತೆ, ಒಬ್ಬ ಗಂಡನ ಕೊಲೆ ಆಗ್ಬಿಟ್ಟಿರುತ್ತೆ, ಹೆಂಡತಿ ಅಲ್ಲೇ ಇರ್ತಾಳೆ, ಆಮೇಲೆ ಯಾರೋ ಕೊಲೆ ಮಾಡಿದಾಳೆ ಅಂತ ಹೇಳ್ತಾಳೆ ಹೆಂಡತಿ. ಆಮೇಲೆ ಅವರು ಬಂದು ನೋಡಿದಾಗ ಕೊಲೆ ನೀವು ನೋಡಿದ ತಕ್ಷಣ ಏನು ಮಾಡಿದ್ರಿ ಅಂತ ಅವ್ರು ಕೇಳ್ತಾರೆ. ಇವಳು ಹತ್ರನೇ ಹೋಗಿರಲ್ಲ. ಅವಾಗ ಅನಿಸುತ್ತೆ ಇವಳೇ ಮಾಡಿದಾಳೆ ಅಂಥೇಳಿ. ಯಾಕೆ ಅಂತ ಅವ್ರು ಹೇಳ್ತಾರೆ, ಯಾವುದೇ ತಾಯಿ ಅಥವಾ ಹೆಂಡತಿ ಆ ಶವದ ಹತ್ರ ಹೋಗಿ ಆ ಆ ರಕ್ತನೂ ಮುಟ್ತಾರೆ ಅಂತ. ಅಂದರೆ ನೀವು ನೀವು ಅದನ್ನು ತಡ್ಕೊಳಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನೀವು ದೂರ ಇದ್ದೀರಿ ಅಂತಂದರೆ ಏನೋ ಅಂದರೆ ನಾನು ಹೇಳ್ತಿರೋದು ಯಾಕೆ ಯೋಚನೆ ಮಾಡಿದೆ ಅಂದರೆ, ಈ ಸುಭದ್ರೆಗೆ ಅನ್ಸಿರ್ಬೋದಲ್ವಾ ಅಭಿಮನ್ಯು ನೋಡ್ಬೇಕು ನಾನಲ್ಲೂ ಅಂತ ಹೇಳಿ, ಹ್ಞೂ ಅಲ್ವಾ?
ಹ್ಞೂ
ಸೊ
ಹೌದು, ಅವರೆಲ್ಲರಿಗೂ ಅನ್ಸಿರುತ್ತೆ, ತಾಯಂದರಿಗೆ, ಸುಭದ್ರೆಗಂತೂ ಖಂಡಿತ ಅನ್ಸಿರುತ್ತೆ. ಆದರೆ ಏನೂ ಮಾಡೋ ಹಾಗಿಲ್ಲ, ನೋಡೋ ಹಾಗಿಲ್ಲ.
ಏನು ಮಾಡೋ ಹಾಗಿಲ್ಲ ಅಲ್ವಾ?
ಹ್ಞೂ ಅದು ಒಂದು ಏನಂದರೆ, ಈಗ ಸೈನಿಕರ ಮನೆಗಳಲ್ಲಿ ಒಂದು ನಿರ್ಣಯ ಇರುತ್ತಲ್ಲ ಅವರಿಗೆ, ಆದರೆ ಹಾಗೆ ಅಂತಲ್ಲ, ಅದೊಂದು ಸನ್ನಿವೇಶವನ್ನು ಎದುರಿಸಬೇಕಾಗತ್ತೆ ಅನ್ನುವಷ್ಟು ಪರಿಜ್ಞಾನ ಇರುತ್ತಲ್ವ.
ಹ್ಞೂ, ಕರೆಕ್ಟ್.
ಯುದ್ಧದಲ್ಲಿ ಭಾಗವಹಿಸಿದಾನೆ ಅಂತ ಗೊತ್ತಾದಾಗ, ಯಾವುದೊಂದು ಯುದ್ಧ ಶುರುವಾಯಿತು ಹೋದ ಅಂತಂದ ಕೂಡಲೇ ಅವರಿಗೊಂದು ಆತಂಕ ಅದೊಂದು ಇದ್ದೇ ಇರುತ್ತಲ್ಲ. ಹಾಗೆ ಇವ್ರುಗಳಿಗೆ ಹಂಗೊಂದು ಇದ್ದೇ ಇರುತ್ತೆ.
ಟ್ರೈನಿಂಗ್, ಆ್ಯಕ್ಚುಲಿ ಟ್ರೈನಿಂಗು
ಹಾಂ, ಅವರಿಗೆ ಟ್ರೈನಿಂಗ್ ಕೊಟ್ಟಿರಲ್ಲ, ಕೊಡಬೇಕು, ಆದರೆ ಆ ಟ್ರೈನಿಂಗ್ ಇರುತ್ತೆ ಅಲ್ವಾ?
ಅದೇ ಅದನ್ನು ನೋಡ್ಕೊಂಬಂದಿರ್ತಾರಲ್ಲ, ಅದನ್ನು ನೋಡಿದಿರ್ತಾರೆ, ಕೇಳಿರ್ತಾರೆ.
ಹಾಂ, ಕೇಳಿರ್ತಾರೆ.
ಸೊ ಹೀಗಾಗಿ ಅದು
ಈಗ ಕೃಷ್ಣಾರ್ಜುನ ಇಬ್ಬರು ರಾತ್ರಿ ಹೀಗೆ ಕಳೀತಾ ಇದ್ರು ಎಚ್ಚರಿಲ್ಲದೆ, ಅಂದರೆ ನಿದ್ರೆ ಮಾಡದೆ ಅಂತ ಅನ್ನೋದು ಇಂದ್ರಾದಿಗಳಿಗೂ ವ್ಯಥೆ ಉಂಟು ಮಾಡ್ತು, ಭಯ ಆಯಿತು ಅಂತ ಹೇಳ್ತಾರೆ. ನರನಾರಾಯಣೋ ಕ್ರುದ್ಧೌ ಜ್ಞಾತ್ವಾ ದೇವಾಸವಾಸವಾಹ ವ್ಯಥಿತಾಶ್ಚಿಂತೆಯ ಮಾಸುಹು ಕಿಂ ಸ್ವಿದೇತದ್ ಭವಿಷ್ಯತಿ ಅಂತ. ಅಂದರೆ ನರನಾರಾಯಣರೇ ಸಿಟ್ಟಾದರು ಅಂತ ಅಂದರೆ, ನರನಾರಾಯಣರೇ ನೊಂದುಕೊಂಡ್ರು ಅಂದರೆ ಇದು ಎಲ್ಲಿಗೆ ಹೋಗಿ ನಿಲ್ಲತ್ತೆ ಇನ್ನು ಅಂತ ಯೋಚನೆ ಆಯಿತು ಅವ್ರುಗಳಿಗೆಲ್ಲ ಅಂತ. ಅದಷ್ಟು ತಾಗಿಸ್ಕೊಳ್ಳಲ್ವಲ್ಲ ಈಗ ಕೃಷ್ಣನಂಥವ್ರು, ಅಂಥವರು ಕೂಡ ತಾಗಿಸ್ಕೊಂಡ್ರು ಅಂತ. ಅದು ಹೊರಗಡೆನೂ ಕಾಣಿಸ್ಕೊಳ್ತು ಅಂತ ವರ್ಣಿಸ್ತಾರೆ. ಹೊರಗಡೆ ಬೇರೆ ಬೇರೆ ತರಹದಲ್ಲಿ ಶಕುನಗಳು ಅಂತ ಹೇಳ್ತೀವಲ್ಲ, ಅಂಥ ಶಕುನಗಳೆಲ್ಲ ಆದವು ಅಂತ. ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾನೆ, ಬಹಾ ಬಹಳ ಸಂತೋಷದಲ್ಲಿದ್ದರು, ಆದರೆ ಯಾವಾಗ ಅರ್ಜುನ ಇಂಥ ಪ್ರತಿಜ್ಞೆ ಮಾಡ್ದ ಅಂತ ಹೇಳಿದನೋ ಅದಾದ ಮೇಲೆ ನಿನ್ನವರ ಶಿಬಿರ ಬಹಳ ಕಳೆಗುಂದಿತು ಅಂತ ಹೇಳ್ತಾನೆ. ವ್ಯಥಿತಃ ಅಂತಲೇ ಹೇಳ್ತಾನೆ, ಎಲ್ಲರಿಗೂ ಚಿಂತೆಯೇ ಆಗಿತ್ತು ಅಂತ, ಇದು ಹಾಗೇ ಆಗತ್ತೆ ಅಂತ. ಇಷ್ಟಾಗ್ತಾ ಇದ್ದಾಗೆ ರಾತ್ರಿ ನಿದ್ರೆ ಮಾಡಲಿಲ್ಲ ಅಂತ ಹೇಳ್ತಾನಲ್ಲ, ರಾತ್ರಿ ಮತ್ತೆ ಕೃಷ್ಣ ಅರ್ಜುನ ಭೇಟಿ ಆಗ್ತಾರೆ. ಮತ್ತೆ ಭೇಟಿಯಾಗಿ ಅರ್ಜುನ ಹೇಳ್ತಾನೆ ಕೃಷ್ಣನಿಗೆ, ನಿನ್ನ ತಂಗಿ ಸುಭದ್ರೆಯನ್ನು ಮತ್ತು ನನ್ನ ಸೊಸೆಯನ್ನು ನೀನೇ ಸಮಾಧಾನ ಮಾಡಬೇಕು ಅಂತ ಹೇಳ್ತಾನೆ. ಯಾಕೆಂದರೆ ಕಷ್ಟ ಇದೆ ಇದು ಅಂತ. ಅದನ್ನು ಕೇಳಿ ಕೃಷ್ಣ ಹೋಗ್ತಾನೆ ಮನೆಗೆ, ಅರ್ಜುನನ ಮನೆಗೆ ಹೋದ ಅಂತ.
ಓ, ಕೃಷ್ಣ ಅರ್ಜುನ್ ಮನೆಗೆ ಹೋಗ್ತಾನೆ.
ಹಾಂ, ಮನೆ ಅಂದರೆ ಶಿಬಿರದಿಂದ ದೂರದಲ್ಲೆಲ್ಲೋ ಅವರು, ಹ ಅಂದರೆ ದೂರ ಅಂದರೆ ದೂರ, ಹತ್ತಿರ ಅಂದರೆ ಹತ್ತಿರದಲ್ಲೆಲ್ಲೋ ವಾಸ ಮಾಡ್ತಾ ಇದ್ರು ಅಂತ ಅರ್ಥ. ಅಥವಾ ಹಸ್ತಿನಾಪುರಕ್ಕೆ ಬಂದಿದ್ರೋ ಏನೋ ಗೊತ್ತಿಲ್ಲ, ಯಾಕೆಂದರೆ ಅವರು ಅಲ್ಲಿ ಇರಲಿಲ್ವಲ್ಲ. ವನವಾಸ ಅಜ್ಞಾತವಾಸಕ್ಕೆ ಇವರು ಹೋದಾಗ ದ್ರೌಪದಿ ಇವ್ರ ಜೊತೆಗಿದ್ಲು, ಸುಭದ್ರೆ ಅಲ್ಲಿ ಹೋಗಿದ್ಲು, ಯಾದವರಲ್ಲಿಗೆ ಹೋಗಿದ್ಲು. ಉತ್ತರೆಯ ವಿವಾಹ ಅಂತಂದಾಗ ಅವರೆಲ್ಲ ಬಂದರು, ಅಭಿಮನ್ಯು ವಿವಾಹ ಅಂತಾದಾಗ ವಿರಾಟ ನಗರದಲ್ಲಿ. ಅದಾದಮೇಲೆ ಇವರ ವಿರಾಟ ನಗರದ ಪರಿಧಿಯಲ್ಲೇ ಇದ್ದರು, ಈಗ ಕುರುಕ್ಷೇತ್ರಕ್ಕೆ ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಹೇಳುವಾಗ ಅರ್ಜುನನ ಮನೆಗೆ ಹೋಗಿ ಸಮಾಧಾನ ಮಾಡಿದ ಅನ್ನುವ ಮಾತು ಬರುತ್ತೆ ಇಲ್ಲಿ. ಹಾಗಾಗಿ ಪ್ರಾಯಶಃ ಹಸ್ತಿನಾಪುರದಲ್ಲಿ ಇದ್ದ ಇವರ ಮನೆಗೆ ಹೋಗಿರ್ಬೋದು ಅಂತ. ಇವರು ವಾಸ ಮಾಡುವ ಮನೆ ಇತ್ತಲ್ಲ ಮೊದಲಿನದ್ದು, ಅವುಗಳು ಹಾಗೇ ಇರುತ್ತೆ, ಅವುಗಳನ್ನೇನು ಇದು ಮಾಡಿರೋದಿಲ್ಲ ಅಲ್ಲೋ. ಅಥವಾ ಆ ಯುದ್ಧ ಶಿಬಿರದಿಂದ ಒಂದಿಷ್ಟು ದೂರದಲ್ಲಿ ಅವರುಗಳ ವಸತಿಯನ್ನು ಮಾಡಿದ್ದಿರ್ಬೋದು. ಹಾಗಾಗಿ ಅಲ್ಲಿ ಹೋಗಿ ಸಮಾಧಾನ ಮಾಡ್ದ ಅಂತ
ಕೃಷ್ಣ ಹ್ಞೂ ಸುಭದ್ರೆಗೆ.
ಕೃಷ್ಣ. ಹಾಂ, ಅವನು ಹೇಳ್ತಾನೆ, ಹೇಳೋದೆಲ್ಲ ಅಳಬೇಡ ಅಂತ ಹೇಳ್ತಾನೆ. ಎಲ್ಲರಿಗೂ ಸಹಜ ಅನ್ನೋ ಮಾತುಗಳೇ, ಸಾವಿಗೆ ಸಾವಿನ ಸಾವು ಆದಾಗ ಹೇಳುವ ಮಾತುಗಳನ್ನೇ ಹೇಳ್ತಾನೆ. ಎಲ್ಲರೂ ಸಾಯಬೇಕಲ್ವಾ ಅಂತ, ಎಲ್ಲರೂ ಸಾಯಬೇಕು, ಸತ್ತಿದ್ದಾನೆ, ಅದರಲ್ಲೂ ವೀರಮರಣ ಅವನದ್ದು, ಹಾಗಾಗಿ ನೀನು ಅಳಬಾರದು ಅಂತ. ತಂದೆಯಷ್ಟೇ ಸಾಮರ್ಥ್ಯ ಇತ್ತು ಅವನಿಗೆ ಅಂತ ಮಹಾರಥ ಅವನು, ನಿನ್ನ ಅದೃಷ್ಟ ಅಂತ ಅವನು ಮಗನಾಗಿ ಹುಟ್ಟಿದ್ದು. ಮತ್ತೆ ಈಗ ಕ್ಷತ್ರಧರ್ಮದಿಂದಲೇ ಅವನು ಸಾವಾಗಿದೆ ಅನ್ನೋದು ವಿಶೇಷವಾದದ್ದೇನೆ. ಆಮೇಲೆ ಸುಮ್ಮನೆ ಸಾಯಲಿಲ್ಲ ಅವನು, ಎಷ್ಟೋ ಜನ ಶತ್ರುಗಳನ್ನು ಗೆದ್ದ, ಎಷ್ಟೋ ಶ ಜನ ಶತ್ರುಗಳನ್ನು ಕೊಂದ, ಅಷ್ಟೆಲ್ಲ ಆಗಿ ಪುಣ್ಯಲೋಕಕ್ಕೆ ಹೋಗಿದ್ದಾನೆ ಅವನು ಅಂತ. ದುರ್ಮರಣ ಅನ್ನೋ ಥರ ಫೀಲ್ ಮಾಡಬೇಕಾಗಿಲ್ಲ ಅನ್ನೋ ಅರ್ಥದಲ್ಲಿ ಮಾತಾಡ್ತಾನೆ ಅವನು.
ಓಕೆ ಓಕೆ
ನೀನು ವೀರನ ಮಗಳು, ನೀನು ವೀರನ ಪತ್ನಿ, ಈಗ ವೀರನ ತಾಯಿ ನೀನು, ಹಾಗಾಗಿ ಅಳಬಾರದು ನೀನು ಅಂತ ಸುಭದ್ರೆಗೆ ಹೇಳೋದು. ಈಗ ಅವಳು ಒಬ್ಬ ಯಾರೋ ಒಬ್ಬ ವೀರನ ಮಗಳೇ ಅಲ್ಲ, ಈಗ ವಸುದೇವನ ಮಗಳು ಅಂದರೆ. ಆಮೇಲೆ ವೀರನ ಪತ್ನಿ, ಅರ್ಜುನನ ಪತ್ನಿ, ಒಬ್ಬ ವೀರನ ಪತ್ನಿ, ವೀರನ ತಾಯಿಯಾದಾಗ ಅಂದರೆ ನೀನು ಸುತ್ತ ಇರೋದೇ ಇದೇ ಬದುಕಲ್ವಾ ಅಂತ. ಆದರೆ ಯೋಚನೆ ಮಾಡಬೇಡ, ನಿನ್ನ ಮಗನನ್ನು ಕೊಂದ ಜಯದ್ರಥ ಉಳಿದುಕೊಳ್ಳೋದಿಲ್ಲ ಅಂತ. ಅವನು ಅವನ ಕಡೆಯವರು ಉಳ್ಕೊಳ್ಳೋದಿಲ್ಲ. ಬೆಳಗಾಗಲಿ, ಇದೊಂದು ರಾತ್ರಿ ಕಳೀಲಿ, ಆಮೇಲೆ ಆಗೋದೇ ಬೇರೆ ಅಂತ ಹೇಳ್ತಾನೆ ಕೃಷ್ಣ. ಅಂದರೆ ಅದು ಎಷ್ಟು ಚೆನ್ನಾಗಿದೆ ನೋಡಿ. ಅರ್ಜು ಅಲ್ಲಿ ಅರ್ಜುನನಿಗೆ ಆಗತ್ತೆ ಬಿಡು ಅಂತ ಶಂಕ ಊದ್ತಾನೆ. ಅರ್ಜುನ ಬಂದಾಗ ಹಿಂಗೆಲ್ಲ ಅವರ ಯೋಜನೆ ಇದೆ, ಅವರ ವ್ಯೂಹ ಹೀಗಿದೆ, ಅದನ್ನೇನು ಮಾಡಬೇಕು ಅಂತ ಯೋಚನೆ ಮಾಡಿ ಅಷ್ಟು ಪ್ರತಿಜ್ಞೆ ಮಾಡಬಾರ್ದಾಗಿತ್ತು, ಸುಲಭ ಇಲ್ಲ ಅಂತ ಹೇಳ್ತಾನೆ. ಆದರೆ ಸುಭದ್ರೆಗೆ ಬಂದಾಗ ನಾಳೆ ಆಗತ್ತೆ ಇದು ಅಂತ ಹೇಳ್ತಾನೆ. ಅರ್ಜುನಿಗೆ ಹೇಳುವಾಗ ಆರು ಜನ ಮಹಾ ಮಹಾವೀರರು ಕಾಯ್ತಾ ಇದ್ದಾರೆ, ಸುಲಭ ಅಲ್ಲ ಅಂತ ಹೇಳ್ತಾನೆ. ಸುಭದ್ರೆಗೆ ಬರುವಾಗ ಏನು ಯೋಚನೆ ಮಾಡಬೇಡ, ನಾಳೆ ಅವನು ಉಳಿಯಲ್ಲ ಅಂತ ಹೇಳ್ತಾನೆ. ಆ ಕೃಷ್ಣನ ನಡೆಗಳಿವೆಯಲ್ಲ ಎಷ್ಟು ಚೆನ್ನಾಗಿವೆ ಅದು ಅಂತ. ನೀನು ನಿನ್ನ ಸೊಸೆಗೆ ಸಮಾಧಾನ ಮಾಡಬೇಕು, ಸಣ್ಣವಳವಳು, ನೀನೇ ಅಳ್ತಾ ಇದ್ದರೆ ಹೇಗೆ ಅಂತೆಲ್ಲ ಹೇಳ್ತಾನೆ. ಅದು ಕೇಳಿ ಅವಳು ಕೃಷ್ಣ ಬಂದಾಗ ಇನ್ನಷ್ಟು ಅವಳು ದುಃಖ ಹೆಚ್ಚಾಗತ್ತೆ, ಒಂದು ಸಲ ತೋಡ್ಕೊಳ್ಬೇಕಲ್ಲ. ಅವಳು ತೋಡ್ಕೊಳ್ತಾಳೆ, ತನ್ನ ಮಗ ಅವನು ಹೆಂಗಿದ್ದ, ಏನು ಅವನಿಲ್ಲದೆ ನಾನು ಹೆಂಗಿರಲಿ ಅಂತ. ಸಹಜವಾಗಿ ಏನೇನೆಲ್ಲ ದುಃಖದ ಮಾತುಗಳು ಬರುತ್ತೋ ಅಷ್ಟನ್ನು ಆಡ್ತಾಳೆ ಸುಭದ್ರೆ. ಅಳ್ತಾ ಅಳ್ತಾ ಬೇಜಾರು ಮಾಡಿಕೊಂಡವಳು ಸಿಟ್ಟಾಗುತ್ತಾಳೆ. ಭೀಮಸೇನನ ಬಲಕ್ಕೆ ಧಿಕ್ಕಾರ, ಅರ್ಜುನನ ಬಲಕ್ಕೆ ಧಿಕ್ಕಾರ, ಯಾದವ ವೀರರ ಬಲಕ್ಕೆ ಧಿಕ್ಕಾರ, ಪಾಂಚಾಲರ ಶೌರ್ಯಕ್ಕೆ ಧಿಕ್ಕಾರ ಅಂತ ಹೇಳ್ತಾಳೆ. ಏನು ಪ್ರಯೋಜನ ಆಯಿತು ಅಂತ. ಯಾರ ಛೇದಿಯ ಛೇದಿಯವರಿದ್ದಾರೆ, ಮತ್ಸ್ಯರಿದ್ದಾರೆ, ಸೃಂಜಿಯರಿದ್ದಾರೆ, ಎಲ್ಲ ಇದ್ದಾರೆ, ಎಲ್ಲ ಇದ್ದು ಏನು ಮಾಡೋದಕ್ಕಾಯಿತು ಅಂತ.
ಯಾರಿದ್ದು ಏನೋ ಮಾಡೋದಕ್ಕಾಗಲಿಲ್ವಲ್ಲ ಅಂತ ಸಿಟ್ಟಾಗುತ್ತಾಳೆ ಮಧ್ಯೆ. ಇಷ್ಟು ಮಾತಾಡುವಾಗ ಸುಭದ್ರೆ ಒಬ್ಬಳೇ ಇರ್ತಾಳೆ. ಸುಭದ್ರೆ ಒಬ್ಬಳೇ ಇದ್ದಾಗ ಹೋಗಿ ಕೃಷ್ಣ ಮಾತಾಡಿಸೋದು. ಅವಳೀಗ ಅಳ್ತಾ ಇರುವಾಗಲೇ ಕೃಷ್ಣ ಬಂದಿದ್ದಾನೆ ಅಂತ ಗೊತ್ತಾಗಿ ದ್ರೌಪದಿ ಬರ್ತಾಳೆ ಅಲ್ಲಿಗೆ. ದ್ರೌಪದಿ ಉತ್ತರೆಯನ್ನು ಕರ್ಕೊಂಬರ್ತಾಳೆ.
ಓಹೋ,
ಉತ್ತರೆಯನ್ನು, ಕೃಷ್ಣ ಬಂದಿದ್ದಾನಲ್ಲ, ಸಮಾಧಾನ ಮಾಡಿಸ್ಬೇಕಲ್ಲ, ಅವಳನ್ನು ಕರ್ಕೊಂಬರ್ತಾನೆ. ಎಲ್ಲರೂ ಅಳ್ತಾರೆ, ಉನ್ಮತ್ತವತ್ತದ ಅಂತ, ಅಂದರೆ ಹುಚ್ಚು ಹಿಡಿದಿದೆಯೇನೋ ಇವರುಗಳಿಗೆ ಅನ್ನೋವಷ್ಟು ಎಲ್ಲರೂ ಅಳಿಸ್ತಾರೆ. ಎಲ್ಲರನ್ನೂ ಸಮಾಧಾನ ಮಾಡಿ, ಮೂರು ಜನರನ್ನು ಸಮಾಧಾನ ಮಾಡಿ ಕೃಷ್ಣ ಹಿಂದಿರುಗುತ್ತಾನೆ. ಅರ್ಜುನ ಹೋಗೋದಿಲ್ಲ, ಕೃಷ್ಣನನ್ನು ಮಾತ್ರ ಕಳಿಸ್ತಾನೆ.
ಅದೇ ನಾನು ಅದು ಯೋಚನೆ ಮಾಡ್ತಾ ಇದ್ದೆ. ಹ್ಞೂ,
ಅಂದರೆ ಇವನೇ ಸಮಾಧಾನದಲ್ಲಿಲ್ಲ, ಇವನು ಹೋದರೆ ಇವನು ಸಮಾಧಾನ ಮಾಡೋದೇನೂ ಆಗಲ್ಲ, ಇವನು ಅಳಬೇಕು ಅವರು ಅಳಬೇಕು ಅನ್ನೋ ಥರ ಆಗತ್ತಲ್ಲ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಕೃಷ್ಣ ಹಿಂದಿರುಗಿ ಬಂದ ಮೇಲೆ ಮತ್ತೆ ಅರ್ಜುನ ಅವನು ಭೇಟಿಯಾಗ್ತಾರೆ. ಮಾತಾಡಿಕೊಂಡು ಅವರವರ ಶಿಬಿರಕ್ಕೆ ಹೋಗಿ ಮಲಗುತ್ತಾರೆ. ಮಲಗಿದ ಮೇಲೆ ಮತ್ತೆ ಕೃಷ್ಣ ಹೇಳ್ತಾನೆ, ಮಲಗಿದವನು ಎದ್ದು ದಾರುಕನ ಜೊತೆಗೆ ಮಾತಾಡ್ತಾನೆ. ದಾರುಕ ಅಂದರೆ ಕೃಷ್ಣನ ಸಾರಥಿ, ಯಾವಾಗಲೂ ಕೃಷ್ಣನ ಜೊತೆಗಿರುವನು ಕೃಷ್ಣ ಸಾರಥಿ. ಅವನಿಗೆ ಕೃಷ್ಣ ಯುದ್ಧದಲ್ಲಿ ಭಾಗವಹಿಸ್ತಾ ಇಲ್ಲ, ಆದರೆ ಇಲ್ಲಿ ಅವನ ಕೃಷ್ಣನ ಜೊತೆಗಿದ್ದೇ ಇರ್ತಾನೆ ಅವನು. ಯಾಕೆಂದರೆ ಕೃಷ್ಣನೇ ಸಾರಥಿಯಾಗಿ ಹೋಗ್ತಾ ಇರೋದ್ರಿಂದ ಅವನಿಗೆ ಕೆಲಸ ಇಲ್ಲ.
ಕರೆಕ್ಟ್ ಅಲ್ವಾ? ಹ್ಞೂ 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 ಹ್ಞೂ
ಆದರೆ ಅವನು ಇರ್ತಾನಲ್ಲ, ಅವನಿಗೆ ಹೇಳ್ತಾನೆ, ಮಗ ಸತ್ತ ಅನ್ನೋ ದುಃಖದಲ್ಲಿ ಪ್ರತಿಜ್ಞೆ ಮಾಡಿಬಿಟ್ಟ ಅರ್ಜುನ.
ಹ್ಞೂ
ಆದರೆ ಅರ್ಜುನನ ಪ್ರತಿಜ್ಞೆಯನ್ನು ವಿಫಲಗೊಳಿಸುವಂಥ ಯೋಜನೆಯನ್ನು ದುರ್ಯೋಧನ ಮಾಡಿದ್ದಾನೆ. ಇಡೀ ಅವನ ಹನ್ನೊಂದು ಅಕ್ಷೋಹಿಣಿ ಸೈನ್ಯವನ್ನು ಇಟ್ಟುಕೊಂಡು ದ್ರೋಣರ ನೇತೃತ್ವದಲ್ಲಿ ಅವನನ್ನು ರಕ್ಷಣೆ ಮಾಡೋದಕ್ಕೆ ನಿಂತಿದ್ದಾರೆ ನಾಳೆ. ಹಾಗಾಗಿ ಸುಲಭ ಇಲ್ಲ, ಇದು ಕಷ್ಟ ಇದೆ ಅಂತ ದಾರುಕನ ಜೊತೆಗೆ ಹೊಂದ್ಕೊ ಹನ್ ಹಂಚಿಕೊಳ್ತಾನೆ. ಆದರೆ ಒಂದೊಮ್ಮೆ ನಾಳೆ ಇದಾಗಲಿಲ್ಲ ಅಂತ ಅಂದರೆ, ಸಂಜೆ ಸೂರ್ಯಾಸ್ತದ ಒಳಗೆ ಅರ್ಜುನನಿಂದ ಇದು ಮಾಡೋದಕ್ಕಾಗಲಿಲ್ಲ ಅಂದರೆ ನಾನು ಮಾಡ್ತೇನೆ ಇದನ್ನು ಅಂತ ಹೇಳ್ತಾನೆ.
ಓಹೋ, ಓಕೆ.
ಹ್ಞೂ ಸೋಹಂ ಶ್ವಃ ತತ್ ಕರಿಷ್ಯಾಮಿ ಯಥಾ ಕುಂತಿ ಸುತೋರ್ಜುನ. ಅರ್ಜುನನ ಪ್ರತಿಜ್ಞೆ ಅರ್ಜುನನಿಗೆ ಈಡೇರ್ಸೋಕ್ಕಾಗದೇ ಇದ್ದರೆ ನಾನು ಅದನ್ನು ಮುಗಿಸ್ತೀನಿ ನಾಳೆ ಅಂತ ಹೇಳ್ತಾನೆ ದಾರುಕನಿಗೆ.
ಹ್ಞೂ ಹ್ಞೂ ಪ್ಲ್ಯಾನ್ ಬಿ ಎಲ್ಲ ರೆಡಿ ಮಾಡ್ತಾನೆ ಅರ್ಜುನ ಅಲ್ವಾ?
<laughs> ಹೌದೌದು, ಹಾಂ. ಸೂರ್ಯಾಸ್ತದ ಒಳಗೆ ನಾನು ಅರ್ಜುನ ಕೊಲ್ತಾನೆ, ಇಲ್ಲಿದ್ರೆ ನಾನು ಕೊಲ್ತೀನಿ ಅವನನ್ನು. ಯಾಕೆಂದರೆ ಅದು ಕಾರಣ ಕೊಡ್ತಾನೆ ಅವನಿಗೆ, ನನಗೆ ಅರ್ಜುನನಿಗಿಂತ ಇಷ್ಟವಾದ ಒಬ್ಬ ವ್ಯಕ್ತಿ ಇಲ್ಲ ಅಂತ. ನಹಿ ದಾರಾಹ ನ ಮಿತ್ರಾಣಿ ಜ್ಞಾತಯ ನ ಚ ಬಾಂಧವಾಹ ಕಶ್ಚಿನ್ನಾನ್ಯಃ ಪ್ರಿಯತರಃ ಕುಂತಿಪುತ್ರಾನ್ ಮಮಾರ್ಜುನ ಅಂತ. ನನಗೆ ಅರ್ಜುನನಿಗಿಂತ ಇಷ್ಟವಾದವರು ನನ್ನ ನನ್ನ ಹೆಂಡತಿಯರಿಗೂ ಹೆಂಡತಿಯರು ನನಗೆ ಅರ್ಜುನನಷ್ಟು ಪ್ರೀತಿ ಇಲ್ಲ ಅವ್ರ ಮೇಲೂ, ನನ್ನ ಇನ್ಯಾವ ಗೆಳೆಯರ ಮೇಲೂ ಇಷ್ಟು ಪ್ರೀತಿ ಇಲ್ಲ, ನನ್ನ ಬಂಧುವರ್ಗದವರ ಮೇಲೆ ನನ್ನ ಕುಟುಂಬದವರ ಮೇಲೂ ಅಷ್ಟು ಪ್ರೀತಿ ಇಲ್ಲ, ಅಷ್ಟು ಪ್ರೀತಿ ನನಗೆ ಅರ್ಜುನನ ಮೇಲಿರೋದು. ಹಾಗಾಗಿ ಅವನ ಪ್ರತಿಜ್ಞೆಯನ್ನು ನಾನು ಈಡೇರಿಸ್ತೀನಿ ಅಂತ. ಅರ್ಜುನ ಇಲ್ಲದ ಒಂದು ಈ ಒಂದು ಕ್ಷಣ ಈ ಲೋಕದಲ್ಲಿ ಇರೋದಕ್ಕೆ ನಾನು ಇಷ್ಟಪಡೋದಿಲ್ಲ ಅಂತ ಹೇಳ್ತಾನೆ ಕೃಷ್ಣ. ಹಾಗಾಗಿ ಕೃಷ್ಣ ಕೊನೆಗೆ ಕೃಷ್ಣ ನಿರ್ಯಾಣ ಆದಮೇಲೆ ಅರ್ಜುನ ಹೊರಟು ಹೋಗೋದು.
ಹೌದಲ್ವಾ?
ಹ್ಞೂ ನಾಳೆ ನನ್ನ ಸಾಮರ್ಥ್ಯ ಏನು ಅನ್ನೋದನ್ನು ನೋಡೋ ಹಾಗೆ ಮಾಡ್ತೀನಿ ನಾನು ಅರ್ಜುನನಿಂದ ಆಗದೇ ಇದ್ದರೆ ಅಂತ ಹೇಳಿ ಅವನಿಗೆ ಸೂಚನೆ ಕೊಡ್ತಾನೆ.
ಹ್ಞೂ ಹ್ಞೂ
ರಥದಲ್ಲಿ ನನ್ನೆಲ್ಲ ಇದು ಸಿದ್ಧವಾಗಿರಲಿ, ನನ್ನ ರಥ ಸಿದ್ಧವಾಗಿಟ್ಕೊಂಡಿರು ಅಂತ.
ಹ್ಞೂ ಹ್ಞೂ ಹ್ಞೂ
ನನ್ನ ಅವನ ರಥ, ಅವನ ಕುದುರೆಗಳು ಅರ್ಜುನನದ್ದು, ಅದರಲ್ಲಿ ಅವನ ಎಲ್ಲ ಆಯುಧಗಳು, ಇದಿಷ್ಟನ್ನು ನೀನು ಸಿದ್ಧವಾಗಿಟ್ಕೊಂಡಿರು ಅಂತ ಹೇಳ್ತಾನೆ. ನೀವು ಪ್ಲ್ಯಾನ್ ಬಿ ಅಂದ್ರಲ್ಲ ಅದು.
ಹ್ಞೂ ಪ್ಲಾನ್ ಬಿ. ಆಮೇಲೆ ಅಂದರೆ ನೋಡಿ, ಅಲ್ಲಿ ಇಲ್ಲಿ ಇವನು ಸಾರಥಿ, ಇವನು ಒಂದು ವೇಳೆ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ಸಾರಥಿ ಬೇಕಾಗ್ತಾನೆ. ಸೊ ಅಲ್ವಾ ಅವನು ಹ್ಞೂ ಅದಕ್ಕೆ ಅವನು ದಾರುಕನಿಗೆಲ್ಲ ಹೇಳಬೇಕಾಗಿದೆ.
ಹೌದು, ಸಾರಥಿ ಬೇಕಾಗ್ತಾನೆ. ಹಾಂ, ಎಲ್ಲ ಹೇಳಿ ನೀನು ಯಾವುದೇ ಕ್ಷಣದಲ್ಲೂ ಒಂದು ಸೂಚನೆ ಬಂದರೆ ಬರೋದಕ್ಕೆ ಸಿದ್ಧನಿರು ಅನ್ನೋ ತರಹದಲ್ಲಿ.
ಹ್ಞೂ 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 ಮತ್ತು ಇನ್ನೊಂದು ಪ್ರಶ್ನೆ ಇಲ್ಲಿ ಬಂದೇ ಬರುತ್ತೆ, ಕೃಷ್ಣ ಶಪಥ ಮಾಡಿದಾನಲ್ವಾ ನಾನು ಯುದ್ಧ ಶಸ್ತ್ರ ಎತ್ತಲ್ಲ ಅಂಥೇಳಿ.
ಹೌದು, ಎತ್ತುತ್ತಾನೆ ಅಂತ, ಮುರಿತಾನೆ ಅಂತ.
ಸೊ ಇಲ್ಲಿ ಶಸ್ತ್ರ ಎತ್ತಕ್ಕೆ ರೆಡಿ ಆದ.
ಅದಕ್ಕೇನೆ ಕೃಷ್ಣ ತೋರಿಸುವ ಬದುಕಿನ ಕ್ರಮ ಭಿನ್ನವಾದದ್ದು ಅಂತ. ನೀವು ಪ್ರತಿಜ್ಞೆ, ಮಾತು, ಕತೆ ಎಲ್ಲವೂ ಅದರ ಪರಿಣಾಮ ಏನು, ಉದ್ದೇಶ ಏನು ಅನ್ನೋದ್ರ ಮೇಲೆ ಹೊರತು ಹುಚ್ಚುಚ್ಚಾಗಿ ಸಿಕ್ಕಾಕೋಬೇಡಿ ಅಂತಲೇ ಕೃಷ್ಣ ಹೇಳೋದು ಅಂತ. ಈಗ ಕೊಲ್ಲಬೇಕಷ್ಟೇ, ಬೇರೆ ದಾರಿ ಇಲ್ಲ. ಜಯದ್ರಥನ್ ಕೊಲ್ಲಬೇಕು, ಪ್ರತಿಜ್ಞೆ ಮಾಡಿದ್ದೀನಿ, ಪ್ರತಿಜ್ಞೆ ಭಂಗ ಆಗತ್ತೆ ಆಗತ್ತೆ ಅಷ್ಟೇ. ಆಗಲಿಲ್ಲ ಅನ್ನೋದು ಬೇರೆ, ಆದರೆ ಆಗತ್ತಲ್ವಾ ಅಂದರೆ ಆಗತ್ತೆ ಅಂತ. ಅದಕ್ಕೆ ಯುಧಿಷ್ಠಿರ ಆ ದ್ಯೂತ ಆಡಿದ್ದು ಇತ್ಯಾದಿಗಳಿದೆಯಲ್ಲ, ಅದನ್ನು ಮುರಿಬೇಕಾಗಿತ್ತು ಅನ್ನೋದೇ ಕೃಷ್ಣನ ಆಶಯ ಅಂತ ನಾನು ಹೇಳೋದು. ಅದಕ್ಕೇನೆ ಮಹಾಭಾರತದಲ್ಲಿ ಕೃಷ್ಣ ಎಲ್ಲೂ ನೇರ ಹೇಳಿಲ್ಲ ಅದನ್ನು. ಆದರೆ ಕೃಷ್ಣನ ಸ್ವಭಾವ ನೋಡಿದ್ರೆ ಇದರಿಂದ ಒಳ್ಳೇದಾಗಲ್ಲ, ಇದರಿಂದ ಪರಿಣಾಮ ಒಳಿತಾಗಲ್ಲ ಅಂದರೆ ಬೇಡ, ಇದು ವಾಪಸ್ ಬಾ, ಮಾಡಬೇಡ ಇದನ್ನು. ಅಂದರೆ ಬದುಕನ್ನು ಹೀಗೆ ನೋಡಬೇಕು ಅಂತ ಕೃಷ್ಣ ಹೇಳ್ಕೊಡ್ತಾ ಇರೋದು ಅಂತ. ನಾವು ಎಷ್ಟೋ ಸಲ ನಾವೇ ಏನೋ ಒಂದು ಚೌಕಟ್ಟು ಹಾಕ್ಕೊಂಡ್ವಿ, ನಾವೇ ಏನೋ ಮಾಡ್ಕೊಂಡ್ವಿ, ನಾನು ಹಿಂಗೆ ಇರ್ತೀನಿ, ಇಷ್ಟೇ ಮಾಡ್ತೀನಿ, ನಾನು ಹಿಂಗೆ ಹೋಗ್ತೀನಿ, ಅದೇನಾದರೂ ಹಾಕ್ಕೊಳ್ಳಿ ಅಂತ ಹೋಗೋದು ಜಾಸ್ತಿ ನಾವು. ಅವನು ಹಂಗಲ್ಲ ಅಂತ ಗುರಿಯನ್ನು ನಿಶ್ಚಯಿಸುವ, ಗುರಿಯನ್ನು ಮುಟ್ಟೋದೇ ಮುಖ್ಯ. ಗುರಿ ಅಂದರೆ ಯಾವುದೋ ಜೀವನದ ಕೊನೆ ಗುರಿ ಅಂತಲ್ಲ, ಪ್ರತಿ ದಿವಸ ಗುರಿ ಸಿದ್ಧಾಗತ್ತೆ ನಮಗೆ. ಅವತ್ತಿನ ಗುರಿ ಏನೋ ಇರುತ್ತೆ, ನಮ್ಮ ನಡುವೆ ನಡುವೆ ಏನೇನೋ ಬದುಕಿನ ಗುರಿ ಬರುತ್ತೆ, ಅದನ್ನು ಈಡೇರಿಸ್ಬೇಕಪ್ಪ, ಅದಕ್ಕೆ ಹೋಗು. ಹಂಗಂತ ಮೋಸ ಮಾಡು, ಅನ್ಯಾಯ ಮಾಡು, ಇನ್ನೊಂದು ಮಾಡು ಅಂತ ಅಲ್ಲ. ಆದರೆ ಅದಕ್ಕಾಗಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಮಾಡ್ಕೊಳ್ಬೇಕು ಅಂದರೆ ಯೋಚನೆ ಮಾಡಬೇಡ ಅಂತ.
Yes yes,
ಈ ದುರ್ಯೋಧನ ಥರ ಮೋಸನೇ ಮಾಡ್ಕೊಂಡು ಹೋಗು ಅಂತಲ್ಲ. ಆದರೆ ಇದು ಅನಿವಾರ್ಯ ಅಂತ ಅಂದಾಗ, ಅದು ಒಳ್ಳೆ ಕೆಲಸ ಅಂತ ಅಂದಾಗ ಅದನ್ನು ಮಾಡೋದಕ್ಕೆ ಸಣ್ಣ ಸುಳ್ಳು ಹೇಳೋದು, ಸಣ್ಣ ತಂತ್ರ ಹೂಡೋದು, ತಾನು ತಾನಾಡಿದ ಮಾತನ್ನೇ ಮೀರೋದು ಎಲ್ಲ ಬಂದರೆ ಏನು ಮಾಡೋಕ್ಕಾಗಲ್ಲ, ಮಾಡಬೇಕು.
that is Krishna.
ಹ್ಞೂ, ಅದು ಕೃಷ್ಣ.
ಹ್ಞೂ ಹ್ಞೂ
ಅದನ್ನು ಹೇಳುವಾಗ ಒಂದು ಕಾರಣ ಕೊಡ್ತಾನೆ ಇವನು. ಅಂದರೆ ಈಗ ಅರ್ಜುನನ ಪ್ರತಿಜ್ಞೆ, ಅರ್ಜುನ ಪ್ರತಿಜ್ಞೆ ಅರ್ಜುನ ಈಡೇರಿಸದೆ ಕೃಷ್ಣ ಈಡೇರಿಸಿದ್ರೆ ಅರ್ಜುನ ಏನಾಗುತ್ತಾನೆ ಅಂತ ಒಂದು ಪ್ರಶ್ನೆ ಇದೆಯಲ್ಲ.
ಕರೆಕ್ಟ್. ಹ್ಞೂ
ಅದಕ್ಕೆ ಅವನು ಹೇಳ್ತಾನೆ, ಅದು ಎರಡು ಒಂದು ಏನು ಎರಡು ದೇಹ ಅಷ್ಟೇನೆ ಅಂತ. ಎರಡು ದೇಹ ಅಂತಲೂ ಅಲ್ಲ, ಒಂದೇ ದೇಹ ನಮ್ಮದು ಅಂತ ಹೇಳ್ತಾನೆ. ನಮ್ಮಿಬ್ಬರದ್ದು ಅಲ್ಲ, ಯಾರು ಕೇಳಲ್ಲ, ನಾವು ಪ್ರಶ್ನೆ ಬಂದರೆ ಅಂತ.
ಪ್ರಶ್ನೆ ಯಾರು ಕೇಳ್ತಾರೆ? ದಾರುಕ ಕೇಳ್ತಾರೆ, ಯಾರು ಕೇಳಲ್ಲ. ಕರೆಕ್ಟ್.
ಈಗ ಇವನು ಈಡೇರಿಸಿದ್ರಿಂದ ಜಯದ್ರಥ ಸತ್ತ ಅಂತ ಹೊರತು ಅರ್ಜುನ ಉಳ್ಕೊಳ್ಳೋದು ಹೆಂಗಾಗತ್ತೆ? ಅರ್ಜುನನ ಪ್ರತಿಜ್ಞೆ ಬೇರೆ ಇದೆಯಲ್ಲ ಅಂದರೆ ಶರೀರಾರ್ಧಂ ಮಮ ಅರ್ಜುನ ಅಂತ, ನನ್ನ ಶರೀರದ ಅರ್ಧ ಭಾಗವೇ ಅರ್ಜುನ.
ಹ್ಞೂ
ಹಾಗಾಗಿ ಯಹ ತಂ ದ್ವೇಷ್ಟಿ ಸಮಾಂ ದ್ವೇಷ್ಟಿ, ಯಹ ತಮನು ಸಾ ಮಮನು ಸಾ ಸ ಮಾಮನು ಅಂತ. ಯಾರು ಅರ್ಜುನನನ್ನು ದ್ವೇಷಿಸ್ತಾನೋ ಅವನು ನನ್ನನ್ನು ದ್ವೇಷಿಸ್ತಾನೆ ಅಂತಲೇ ಅರ್ಥ. ಯಾರು ಅರ್ಜುನನನ್ನು ಒಪ್ಪಿಕೊಳ್ತಾನೋ ಅವನು ನನ್ನನ್ನು ಒಪ್ಪಿಕೊಂಡಿದ್ದಾನೆ ಅಂತ ಅರ್ಥ. ಯಾಕೆಂದರೆ ಅರ್ಜುನ ಅಂದರೆ ನನ್ನ ಅರ್ಧ ದೇಹ ಅಂತ. ಅರ್ಜುನನ ಕುರಿತು ಕೃಷ್ಣನ ನಿಲುವು ಬಹಳ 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 ಭಿನ್ನವಾದದ್ದು, ಬಹಳ ಭಿನ್ನವಾದದ್ದು, ಯಾರ ಕುರಿತಾಗೂ ಇಲ್ಲ.
ಬೇರೆ ಬೇರೆ ಯಾರ ಕುರಿತಾಗೂ ಆ ಥರ ನಿಲ್ಲು. ಆಮೇಲೆ ಮುಂದೆ ಬರಬಹುದಾದ ಪ್ರಶ್ನೆಗಳಿಗೆ ಉತ್ತರ ಈಗಲೇ ಕೊಡ್ತಾ ಇದ್ದಾನೆ ಕೃಷ್ಣ. ಹ್ಞೂ ಹ್ಞೂ
ಹೌದು ಹೌದು, ನನ್ನ ಅರ್ಧ ದೇಹ ಅಂತ. ಮತ್ತು ಅವರ ಹಿಂದೆ ಅಂತ ತಗೊಂಡ್ರು ನರನಾರಾಯಣ ಮಹ ನರಮಹರ್ಷಿ ಮತ್ತು ನಾರಾಯಣ ಮಹರ್ಷಿ ಅಂತ ಕರೀತಾರೆ. ಒಂದೇ, ಅದು ಒಂದೇ ಶಕ್ತಿ ಎರಡು ರೂಪ ತಳೆದಿದೆ ಅಂತಷ್ಟೇ ಹೇಳ್ತಾ ಇರೋದು ಅವರನ್ನು ನರನಾರಾಯಣರು ಅಂದಾಗ, ಬೇರೆ ಬೇರೆ ಅಲ್ಲ ಅಂತ. ಹಾಗಾಗಿ ಅವರು ಯಾವಾಗಲೂ ನರನಾರಾಯಣರು ಒಟ್ಟಿಗೆ ಇರುವವರು ಅಂತ, ಇಲ್ಲ ಆದಾಗಲೂ ಕೃಷ್ಣಾರ್ಜುನರಾಗಿ ಒಟ್ಟಿಗೆ ಇರ್ತಾರೆ ಅಂತ. ಅದರಿಂದಲೇ ಕೃಷ್ಣ ಇಷ್ಟು ಭಾವಿಸುವ ಅರ್ಜುನ ಇದಾನಲ್ಲ, ಆ ಅರ್ಜುನ ನಾನು ನಾನು ತುಂಬ ಸಲ ಅರ್ಜುನ ಪಕ್ಷಪಾತಿ ಅಂತ ನಾನು ಕಾಮೆಂಟೆಲ್ಲ ಮಾಡಿದ್ದಾರೆ. ಅರ್ಜುನ ಪಕ್ಷಪಾತ ಯಾಕೆ ಅಂದರೆ, ಇಡೀ ಇದರಲ್ಲಿ ಕೃಷ್ಣ ಯಾಕೆ ಅರ್ಜುನನ ಆ ಪ್ರಮಾಣದಲ್ಲಿ ಒಪ್ಕೋತಾನಂಗಿದ್ರೆ, ಕೃಷ್ಣ ಒಪ್ಕೋತಾನೆ ಅರ್ಜುನನ ಈ ಪ್ರಮಾಣದಲ್ಲಿ ಅಂದರೆ ಅರ್ಜುನ ಉಳಿದವ್ರಿಗಿಂತ ಭಿನ್ನನಾಗಿರಲೇಬೇಕು ಅಂತ. ಉಳಿದವ್ರ ಬಗ್ಗೆ ಅವನಿಗೇನು ಅಗೌರವ ಇಲ್ಲ, ಯಾರ ಬಗ್ಗೆನೂ ಅಗೌರವ ಇಲ್ಲ ಅವನಿಗೆ, ದುರ್ಯೋಧನನ ಬಗ್ಗೆನೂ ಇಲ್ಲ. ಆದರೆ ಕೃಷ್ಣನ ಅರ್ಜುನನ ಇಷ್ಟು ಒಪ್ಪಿಕೊಳ್ಳುವಾಗ ಕೃಷ್ಣನೇ ಸ್ವತಃ ನನ್ನ ಮಟ್ಟ ಅಂತ ಹೇಳ್ದಂಗಾಯ್ತು. ಈಗ ನನ್ನ ಅರ್ಧ ದೇಹ ಅಂದರೆ ಏನು ಹೇಳ್ದಂಗಾಯ್ತು ಅಂತ. ಹಾಗಂದಾಗ ಅವನಿನ್ನೂ ಮೇಲಿದ್ದಾನೆ ಅರ್ಜುನ ಅಂತ.
ಎಕ್ಸಾಕ್ಟ್ಲಿ. ಸೊ ಅಲ್ಲಿಗೆ ಯುದ್ಧ ಪರ್ವದ ಹದಿಮೂರನೇ ದಿನ ಮುಗಿ ಮುಕ್ತಾಯ ಆಗ್ತಾ ಇದೆ,
ಇನ್ನೊಂದು ಇನ್ನೊಂದು ಸ್ವಲ್ಪ ಇದ ಅಂದರೆ ಮಾರನೇ ದಿವಸ ಬೆಳಗ್ಗೆ ಬರ್ತಾ ಇದೆ, ಈಗ ಅರ್ಧ ರಾತ್ರಿ ಕಳೆದಿದೆ.
ಬೆಳಗ್ಗೆ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಯಾ ಸೊ ಮುಂದಿನ ಯುದ್ಧ ಹೇಗಿರುತ್ತೆ ಅನ್ನೋದು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ ಸಂಪಾ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದ ಯುದ್ಧ ಪರ್ವದ ಹದಿಮೂರನೇ ದಿನ. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ. ಸೊ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಕಮೆಂಟ್ ಮೂಲಕ ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.